युद्ध के।
ಗಳನ್ನ ಪದೇ ಪದೇ ಗೆಲ್ತಾ ಇರೋದಕ್ಕೆ ಅಷ್ಟು ದೂರ ಯಾಕೆ? .303 ಈ ಬಂದೂಕುಗಳಿಂದ ಯುದ್ಧ ಶುರು ಮಾಡಿದಂಥ ಈ ಭಾರತ ಈ ಸ್ವಾತಂತ್ರ್ಯ ಬಂದ ನಂತರದ ಯುದ್ಧದಲ್ಲಿ ಆಮೇಲೆ ಪ್ಯಾಟರ್ನ್ ಟ್ಯಾಂಕ್ಗಳು, ಆರ್ಟಿಲರಿಗಳು, ಆಮೇಲೆ ಈವಾಗ ಮಿಸೈಲ್ಗಳು, ಡ್ರೋನ್ಗಳು, ಈ ಅತ್ಯಾಧುನಿಕ ಯುದ್ಧದವರೆಗೂ ಕೂಡ Pakistan ವನ್ನ ಪದೇ ಪದೇ ಸೋಲಿಸ್ತಾ ಬರ್ತಾ ಇದೆ. ಅದು ಹೇಗೆ ಮತ್ತು ಯಾಕೆ ಭಾರತ ಮತ್ತೆ ಮತ್ತೆ ಗೆಲ್ತಾ ಇದೆ, ಅದು ಯಾಕೆ? ಇದೆಲ್ಲವನ್ನ ಈ ಒಂದು ಕಥೆಯಲ್ಲಿ ಹೇಳ್ತೀನಿ. ಯುದ್ಧಗಳನ್ನ ಗೆಲ್ಲೋಕೆ ಸಾಧ್ಯ ಆಗೋದು ನಮ್ಮ ಆತ್ಮಬಲ, ಮನೋಬಲದ ಮೇಲೆ ಅಂತ. ಇಲ್ಲಿ Pakistan ಪದೇ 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 ಕಾಲ್ ಕೆರ್ಕೊಂಡು ಬಂದರೂ ಕೂಡ ಸೋಲ್ತಾ ಇರೋದಕ್ಕೆ ಕಾರಣ, ಸುಳ್ಳು ಹೇಳುವವನಿಗೆ ಕೈ ನಡುಗುತ್ತೆ ಸರ್, ಸತ್ಯ ಹೇಳೋನು ಬೆವರೋದಿಲ್ಲ. ಹಾಗಾಗಿ ಸುಳ್ಳು ಹೇಳೋನು ಯಾವತ್ತೂ ಕೂಡ ಕೈಯಲ್ಲಿ ಗನ್ ಅಲ್ಲ, ಅದು ಎಷ್ಟೇ ಅತ್ಯಾಧುನಿಕ ಆಯುಧ ಇದ್ರೂ ಕೂಡ ಎದುರಿರೋನಿಗೆ ಶೂಟ್ ಮಾಡುವಾಗ ಒಂದು ಸ್ವಲ್ಪ ಆದರೂ ನಡುಗ್ತಾನೆ. ಅವನಿಗೆ ಮುನ್ನುಗ್ಗೋಕೆ ಆ ಧೈರ್ಯ ಇರೋದಿಲ್ಲ, ಯಾಕೆಂದ್ರೆ ಸತ್ಯ ಅವನ ಜೊತೆಗಿರೋದಿಲ್ಲ. ಭಾರತೀಯ ಸೈನಿಕರು ಪ್ರತಿ ಬಾರಿ ಒಬ್ಬ ಜಸ್ವಂತ್ ಸಿಂಗ್ ರಾವತ್ನಂತ ಸೈನಿಕ, ಒಬ್ಬ ಅಬ್ದುಲ್ ಹಮೀದ್ ಅಂತ ಸೈನಿಕ, ಒಬ್ಬ ಯೋಗೇಂದ್ರ ಸಿಂಗ್ ಯಾದವ್ ಥರದ ಸೈನಿಕ, ಎಲ್ಲ ಪರಮವೀರ ಚಕ್ರವನ್ನ ಪಡ್ಕೊಂಡಂಥವ್ರು. ಅಂದರೆ ದೇಶದ ಅತ್ಯುನ್ನತ ಸೇನಾ ಮೆಡಲ್, ಸೇನಾ ಪದಕ. ಒಬ್ಬ ಸಾಮಾನ್ಯ ಯೋಧ 100, 200, 500 ಸೈನಿಕರ ಜೊತೆ ಯುದ್ಧ ಮಾಡ್ತಾನೆ ಅಂದ್ರೆ ಅದು ಅವನ ಆತ್ಮಬಲ, ಅದು ಅವನ ಮನೋಬಲ. ನಾವು ತಪ್ಪು ಮಾಡಿಲ್ಲ, ಎದುರಿರೋನು ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನೋದ್ರ ವಿರುದ್ಧ ಆಕ್ರೋಶ ಇದೆಯಲ್ಲ, ಅದು ಅವರನ್ನ ಯುದ್ಧದಲ್ಲಿ ಅಷ್ಟು ಪರಾಕ್ರಮದಿಂದ ಹೋರಾಡೋ ಹಾಗೆ ಮಾಡುತ್ತೆ.
1947-48ರಲ್ಲೇ Pakistan ಜಿನ್ನಾ ಯಾವಾಗ ಸಪರೇಟ್ ಸ್ಟೇಟ್, ಬೇರೆ ನೇಷನ್, ಸಪರೇಟ್ ನೇಷನ್ ಥಿಯರಿನ ತಗೊಂಬಂದು Pakistan ಸಪರೇಟ್ ಮಾಡಿಕೊಂಡ್ರು. ಆಗ ರಾಜ ಹರಿಸಿಂಗ್ ತನ್ನ ಭಾಗ ಅಂದರೆ ಜಮ್ಮು Kashmir ಈ ಭಾಗ ಏನಿತ್ತು ಇದು ಭಾರತಕ್ಕೆ ಸೇರಬೇಕು ಅಂತ ಹೇಳಿ ಜನರ ಜೊತೆ ಮತ ಹಾಕಿ ಅದು ಭಾರತಕ್ಕೆ ಸೇರಿದಂಥ ಸಂದರ್ಭದಲ್ಲಿ Pakistan ಭಾರತದ ಈ ಭಾಗದ ಮೇಲೆ ಒಂದು ಕಣ್ಣಿಟ್ಟು ನಿರಂತರವಾಗಿ ಅದರ ಮೇಲೆ ದಾಳಿಯನ್ನ ಮಾಡ್ತಾನೆ ಬಂತು. ಇದು ಅಂತಿಮವಾಗಿ 1949 ಜನವರಿ 1ಕ್ಕೆ ಒಂದು ಪ್ಯಾಕ್ಟ್ ಆಯಿತು. ಇಲ್ಲಿ ಭಾರತಕ್ಕೆ Kashmir ವ್ಯಾಲಿ, ಜಮ್ಮು, ಲಡಾಖ್ ಸಿಕ್ಕಿದ್ರೆ ಆಜಾದ್ Kashmir, ಗಿಲ್ಗಿಟ್ ಬಾಲ್ಟಿಸ್ತಾನ್ ಇದು Pakistan ಕ್ಕೆ ಸಿಕ್ತು. ಅಲ್ಲಿಗೆ ಮೊದಲ ಜಂಗ್ ಏನು ಅದು ಮುಗೀತು ಅಂತ ಅನ್ಕೊಂಡ್ರೆ Pakistan ಮಾತ್ರ ಕಾಯ್ತಾನೆ ಇತ್ತು ಭಾರತದ ಮೇಲೆ ಮತ್ಯಾವಾಗ ದಾಳಿ ಮಾಡೋದು, ಭಾರತ ವೀಕ್ ಆದಾಗ ದಾಳಿ ಮಾಡೋಣ, ಭಾರತದ ಭಾಗ Kashmir, ಜಮ್ಮು ಈ ಭಾಗನೆಲ್ಲ ನಾನೇ ತಗೊಂಡ್ಬಿಡೋಣ. ಇನ್ನೊಂದು ಕಡೆ ಆ ಕಡೆ ಪೂರ್ವ Pakistan, ಬಾಂಗ್ಲಾದೇಶ್ ಇವತ್ತೇನಿದೆ ಅಲ್ಲಿ ಆ ಒಂದು ಭಾಗದ ಹಿಡಿತಾನೆ ಈ Pakistan ಕ್ಕೆ ಇಲ್ಲದೆ ಇದ್ರೂ ಕೂಡ ಅವ್ರ ಮೇಲೆ ನಿರಂತರ ದೌರ್ಜನ್ಯಗಳನ್ನ ಮಾಡಿಕೊಂಡು ಈ ಜಮ್ಮು Kashmir ದ ಭಾಗವನ್ನು ತಾವು ವಶಪಡಿಸ್ಕೋಬೇಕು ಅನ್ನುವಂಥ ಒಂದು ದುರಾಲೋಚನೆಯಲ್ಲಿದ್ದರು. 1965ರಲ್ಲಿ ಮತ್ತೆ Pakistan, ಭಾರತ ಈಗ 1965ರ ವೇಳೆಗೆ ತುಂಬ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಅದಾಗಲೇ ನೆಹರು ಅವರು ತೀರ್ಕೊಂಡಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಮಂತ್ರಿಯಾಗಿದ್ರು. ಚೀನಾ ಭಾರತದ ಮೇಲೆ ಯುದ್ಧ ಮಾಡಿತ್ತು 1962ರಲ್ಲಿ. ಭಾರತ ಆಗ ಶಸ್ತ್ರಾಸ್ತ್ರಗಳೇ ಇಲ್ಲದೆ ಪರದಾಡಿತ್ತು, ಕಾಲಿಗೊಂದು ಬೂಟ್ ಕೂಡ ಇಲ್ಲದೆ. ಆಗ ಭಾರತ ಯಾವ ರೀತಿ ಸೈನಿಕರು ಯುದ್ಧದ ಏನು ಆ ಸಿಯಾಚಿನ್ ಅಂತ ಸಿಕ್ಕಾಪಟ್ಟೆ ಚಳಿಯ ಏನು ಹಿಮ ಕೊರೆತದ ಜಾಗಗಳಲ್ಲಿ ಚೈನಾ ವಿರುದ್ಧ ಯುದ್ಧ ಮಾಡೋಕ್ಕಾಗದೆ ಒದ್ದಾಡಿ ಹೋಗಿದ್ರು, ಶಸ್ತ್ರಾಸ್ತ್ರಗಳಿಲ್ಲದೇನೆ ಬರಿಗೈಯಲ್ಲಿ ಪ್ರಾಣ ಕಳ್ಕೊಂಡಿದ್ರು. ಅದನ್ನ ಕೇಳಿ Pakistan ಕ್ಕೆ ಹುರುಪು ಬಂದಿತ್ತು, ಈಗ ಯುದ್ಧ ಮಾಡಿದ್ರೆ ಭಾರತವನ್ನ ನಾವು ವಶಪಡಿಸ್ಕೋಬಹುದು. ಈ ಭಾಗದಲ್ಲಿ ಅವರ ಯೋಚನೆಯಲ್ಲಿದ್ದಿದ್ದು ಈ Pakistan ದಿಂದ ಆ Pakistan ದ ಇವತ್ತಿನ ಬಾಂಗ್ಲಾದೇಶದವರೆಗೂ ಕೂಡ ಒಂದು ಕಂಪ್ಲೀಟ್ ಕಾರಿಡಾರ್ ಅನ್ನು ನಾವು ಮಾಡ್ಕೋಬೇಕು, ಅದು ನಮ್ಮ Pakistan ವೇ ಆಗಬೇಕು ಅನ್ನುವಂಥದ್ದಿತ್ತು. ಅಂದ್ರೆ ಸಂಪೂರ್ಣವಾಗಿ ಇವತ್ತಿನ ಹಿಮಾಚಲ ಪ್ರದೇಶ, ಇವತ್ತಿನ ಉತ್ತರ ಪ್ರದೇಶ, ಇವತ್ತಿನ ಬಿಹಾರ್ ಇವಿಷ್ಟನ್ನೂ ಸೇರಿಸ್ಕೊಂಡು ನೇರವಾಗಿ ಪಶ್ಚಿಮ ಬಂಗಾಲನ್ನು ಸೇರಿಸ್ಕೊಂಡು ನಾವು ಪೂರ್ತಿಯಾಗಿ ಇವತ್ತಿನ ಏನು ಬಾಂಗ್ಲಾದೇಶವನ್ನ ನಮ್ದಾಕ್ಸ್ಕೊಬಿಡೋಣ, ಅದನ್ನು ಪೂರ್ತಿ Pakistan ಮಾಡೋಣ ಅನ್ನುವಂಥದ್ದಿತ್ತು. ಆದರೆ ಅವತ್ತಿದ್ದಿದ್ದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂಥ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಗೋಧಿ ಕೊಡೋದಿಲ್ಲ ಅನ್ನುವಂಥ ಅಮೆರಿಕಕ್ಕೆ ನಿಮ್ಮ ಗೋಧಿಯನ್ನು ನಾವಿಲ್ಲಿ ಹಂದಿಗಳು ಕೂಡ ತಿನ್ನೋದಿಲ್ಲ, ನಿಮ್ಮ ಗೋಧಿ ನಮಗೆ ಬೇಕಾಗಿಲ್ಲ ಅಂತ ಯುದ್ಧ ನಿಲ್ಲಿಸಿ ಅಂತ ಭಾರತಕ್ಕೆ ಅಮೆರಿಕ ಹೇಳಿದಾಗ, ಆ ಅಮೆರಿಕ ನೀವು ಯುದ್ಧ ನಿಲ್ಲಿಸದೇ ಇದ್ರೆ ನಾವು ನಿಮಗೆ ಕೊಡುವಂಥ ಗೋಧಿನ ಕೊಡೋದಿಲ್ಲ ಅಂತ ಭಾರತಕ್ಕೆ ಬೆದರಿಕೆ ಹಾಕಿದಾಗ, ಇವತ್ತಿನ ಟ್ರಂಪ್ ಏನು ಬೆದರಿಕೆ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ನಾನು ವ್ಯಾಪಾರ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದೆ, ಆ ಕಾರಣಕ್ಕೆ ಭಾರತೀಯರು ಹಾಗೆ Pakistan ಯುದ್ಧವನ್ನ ನಿಲ್ಲಿಸೋದಕ್ಕೆ ಸೀಸ್ ಫೈರ್ಗೆ ಬಂದರು ಅಂತ ಹೇಳಿ ಆವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು, ನಿಮ್ಮ ಗೋಧಿಯನ್ನ ನಮ್ಮ ಹಂದಿಗಳು ತಿನ್ನೋದಿಲ್ಲ, ಬೇಕಾಗಿಲ್ಲ ಅದು ನಮ್ಗೆ ಅಂತ. ಹಾಗೇನೆ ಭಾರತೀಯರಿಗೆ ಹೇಳಿದ್ರು, ಒಂದು ಹೊತ್ತಿನ ಊಟವನ್ನ ಬಿಡಿ ವಾರದಲ್ಲಿ. ಆ ಒಂದು ಹೊತ್ತಿನ ಊಟ ಬಿಟ್ಟಿದ್ರಿಂದ ಎಲ್ರಿಗೂ ಕೂಡ ದೇಶದಲ್ಲಿ ಅವರು ಗೋಧಿ ಇಲ್ದಿದ್ರು ಕೂಡ ನಾವು ಬದುಕಬಹುದು ಅಂತ ಒಂದಷ್ಟು ಜನ ಉಪವಾಸವನ್ನೇ ಅಭ್ಯಾಸ ಮಾಡ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ತಾಷ್ಕೆಂಟ್ ಒಪ್ಪಂದದ ಮೂಲಕ ಭಾರತ Pakistan ದ ಆ ಯುದ್ಧ ಮುಗೀತು. ಅಲ್ಲಿ ಕೂಡ ಭಾರತನೇ ಮೇಲ್ಗೈ ಸಾಧಿಸಿತ್ತು. ಆದರೆ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಕಳ್ಕೋಬೇಕಾಯ್ತು. ಅದೆಲ್ಲ ಅದಾದ ನಂತರದ ಘಟನೆಗಳು. ಇನ್ನು 1971ರಲ್ಲಂತೂ ಭಾರತದ ವಿಜಯ ಅದು ಜಗತ್ತೇ ನೋಡಿದೆ. ಇಂದಿರಾ ಗಾಂಧಿ ಐರನ್ ಲೇಡಿ ಅಂತ ಕರೀತಾರೆ. ಯಾವ ಯಾವ ಒಂದು ಏನು ಇಂಗ್ಲೆಂಡ್ನ ಏನು ಪ್ರಧಾನಿಯ ಮಾತನ್ನು ಕೇಳಲಿಲ್ಲ, ಅದಾದ ನಂತರ ಅಮೆರಿಕಾದ ಮಾತನ್ನು ಕೂಡ ಕೇಳಲಿಲ್ಲ. ನಾವು ಯುದ್ಧ ಮಾಡ್ತೀವಿ, Pakistan ವನ್ನ ಸಪರೇಟ್ ಮಾಡಿ ಇನ್ನೊಂದು ಸಪರೇಟ್ ನೇಷನ್ ಮಾಡ್ತೀವಿ ಅಂತೇಳಿ ಬಾಂಗ್ಲಾದೇಶದ ಜನ್ಮಕ್ಕೆ ಕಾರಣ ಆದರು. ಅದು ಇಂದಿರಾ ಗಾಂಧಿ ತಾಕತ್ತು. 90,000 ಸೈನಿಕರು, ಪಾಕಿಸ್ತಾನಿ ಸೈನಿಕರು ಶರಣಾಗಿ ಹೋದ್ರು ಭಾರತದ ಸೈನ್ಯದ ಮುಂದೆ. ಫೀಲ್ಡ್ ಮಾರ್ಷಲ್ ಮಾಣೆಕ್ ಶಾ ಅದೆಂತ ಕೆಚ್ಚೆದೆಯ ಒಂದು ಯುದ್ಧವನ್ನ ಮಾಡಿದ್ರು ಅಂತ ಹೇಳಿದ್ರೆ Pakistan ದ ಅಷ್ಟೂ ಸೈನಿಕರನ್ನ ಮಂಡಿಯೂರೋ ಹಾಗೆ ಮಾಡಿದ್ರು. ಅದಾದ್ಮೇಲೆ ಮಾಡಿ ಅವರಿಗೆ ಹೂವನ್ನ ಕೊಟ್ರೆ ಬೆನ್ನ ಹಿಂದಿಂದ ಚೂರಿ ಹಾಕಿದಂತ ಮುಷರಫ್ ಚಳಿಗಾಲ ಮುಗಿತಿದ್ದ ಹಾಗೆ ಬೆಟ್ಟಗಳ ಮೇಲೆ ಟೈಗರ್ ಹಿಲ್ಸ್ ಸೇರಿದ ಹಾಗೆ ದ್ರಾಸ್ ಆ ಒಂದು ಕಾರ್ಗಿಲ್ ವಲಯದ ಬೆಟ್ಟಗಳ ಮೇಲೆ ಪಾಕಿಸ್ತಾನಿ ಸೈನಿಕರನ್ನ ಕೂರಿಸಿ ಭಾರತೀಯ ಸೈನಿಕರ ಮೇಲೆ ದಾಳಿಯನ್ನ ಶುರು ಮಾಡಿದ್ರು. ಇದು ತಿಳ್ಕೊಂಡಂತ ಭಾರತೀಯ ಸೇನೆ ಯಾವ ರೀತಿಯಲ್ಲಿ ನುಗ್ಗಿತು ಅಂದ್ರೆ 1.5 ತಿಂಗಳಲ್ಲಿ Pakistan ದ 4,000 ಸೈನಿಕರನ್ನ ಯಮಪುರಿಗೆ ಅಟ್ಟಿ ಭಾರತ ವಿಜಯವನ್ನ ಕಾಣ್ತು. ಭಾರತದ 500ಕ್ಕಿಂತ ಹೆಚ್ಚು ಸೈನಿಕರು ವೀರ ಮರಣವನ್ನ ಅಪ್ಪಿದ್ರು. ಇದು ಭಾರತದ ತಾಕತ್ತು. ಇದಾದ ನಂತರ ಭಾರತ ನೇರ ಯುದ್ಧಗಳನ್ನ ಎಲ್ಲೂ ಮಾಡಿಲ್ಲ. ಸೀಸ್ ಫೈರ್ ವೈಲೇಷನ್ ಆಗ್ತಾನೆ ಇದೆ. ಅಂದ್ರೆ ಅಲ್ಲಲ್ಲಿ ಏನು ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಗಡಿಯಲ್ಲಿ ಅವರು ನಮ್ಮ ನಾಗರಿಕರ ಮೇಲೆ ದಾಳಿ ಮಾಡುವಂಥದ್ದು Pakistan ಸಾಮಾನ್ಯ ಆಗಿದೆ. ಆದ್ರೆ ಈ ಬಾರಿ ಭಾರತ ಪೆಹಲ್ಗಾಮ್ ದಾಳಿ ನಂತರ, ಅಂದ್ರೆ ಉರಿ, ಆ ಪುಲ್ವಾಮಾ ಅಟ್ಯಾಕ್ಗೆ ಕೂಡ ಭಾರತ ಏರ್ ಸ್ಟ್ರೈಕ್ ಮಾಡಿ ದೊಡ್ಡ ರೀತಿಯಲ್ಲಿ Pakistan ಕ್ಕೆ ಮುಖಭಂಗ ಮಾಡಿತ್ತು. ಪೆಹಲ್ಗಾಮ್ನ ದಾಳಿಯ ನಂತರ ಅತ್ಯಂತ ಸೀರಿಯಸ್ ಆಕ್ಷನ್ ಅನ್ನ ತಗೋಬೇಕು ಅಂತ ನಿರ್ಧಾರ ಮಾಡಿದಂತ ಭಾರತ ತನ್ನ ರಕ್ಷಣಾ ವ್ಯವಸ್ಥೆ ಅಂದ್ರೆ ಸಂಪೂರ್ಣ ಸಶಸ್ತ್ರ ಬಲವನ್ನ ರೆಡಿ ಮಾಡ್ತು. ಆರ್ಮಿ, ನೇವಿ ಹಾಗೆ ಭಾರತದ ಭೂಸೇನೆ ಇವೆಲ್ಲವೂ ಕೂಡ ರೆಡಿ ಇದ್ಕೊಂಡು ಯಾವ ಪರಿ Pakistan ದ 9 ಉಗ್ರ ನೆಲೆಗಳನ್ನ ಸಂಪೂರ್ಣ ನೆಲಕಚ್ಚು ಹಾಗೆ ಮಾಡ್ತು ಅಂದ್ರೆ ಅದು Pakistan ದ ಒಳಗೆ ನುಗ್ಗಿ, POK ಅಲ್ಲ, POK ಭಾಗದಲ್ಲಿ 5 ಇದ್ರೆ ಇನ್ನಾಲ್ಕು Pakistan ದ ಒಳಗೆ, ಅದು bhawalpur ಇರ್ಬೋದು, ಮುರಿದ್ಕೆ ಇರ್ಬೋದು. ಇಲ್ಲಿ ಜೈಷೆ ಮೊಹಮ್ಮದ್ ಅಜರ್ ಮಸೂದ್ನ ಪ್ರಮುಖ ಏನು ಆ ಒಂದು ಯೂನಿವರ್ಸಿಟಿ ಅಂತಾನೆ ಮೋದಿ ಹೇಳಿದ್ರು, ಆ ಒಂದು ಜಾಗಕ್ಕೇನೆ ನುಗ್ಗಿ ಭಯೋತ್ಪಾದಕರನ್ನ ಸೃಷ್ಟಿ ಮಾಡುವ ಯೂನಿವರ್ಸಿಟಿ, ಅಲ್ಲಿಗೆ ದಾಳಿ ಮಾಡಲಾಯಿತು. Pakistan ದ 21 ಭಯೋತ್ಪಾದಕ ನೆಲೆಗಳನ್ನ ಗುರುತಿಸಿ ದಾಳಿ ಮಾಡ್ತಾ ಇತ್ತು ಭಾರತ. ಇದರ ಜೊತೆಗೆ Pakistan ದ ಈ ಪ್ರತಿ ದಾಳಿಯಿಂದ ಭಾರತ ಈ ಬಾರಿ ನಿಮಗೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ Pakistan ದ ಎಲ್ಲ ನಗರಗಳಲ್ಲಿರುವಂತಹ Pakistan ದ ಸೇನಾ ನೆಲೆಗಳ ಮೇಲೇನೆ ದಾಳಿ ಮಾಡ್ತು. ಮೊದಲಿಗೆ ಭಾರತ ಹೇಳಿದ್ದು ನಾವು ಭಯೋತ್ಪಾದಕ ನೆಲೆಗಳ ಮೇಲೆ ಮಾತ್ರ ದಾಳಿ, ನೀವು ಯುದ್ಧ ಮಾಡೋಕೆ ಬಂದ್ರೆ Pakistan ಅಲ್ಲ ಚೀನಾನು ಕೂಡ ನಾವು ನೋಡೋದಿಲ್ಲ. ಅಮೆರಿಕಾಗೂ ಕೂಡ ಭಾರತ ಒಂಥರ ಬಿಸಿ ಮುಟ್ಸಿದೆ. ನಾವು ಸಶಕ್ತವಾಗಿದ್ದೀವಿ, ಯಾವುದೇ ದೇಶದ ಯುದ್ಧ ವಿಮಾನಗಳು ಬಂದ್ರು, ಯಾವುದೇ ದೇಶದ ಡ್ರೋನ್ಗಳು ಬಂದ್ರು, ಮಿಸೈಲ್ಗಳು ಬಂದ್ರು ಅವ್ರನ್ನ ಅವನ ಗಡಿಯಿಂದ ಆಚೆಗೇನೆ ಹೊಡೆದಟ್ಟೋದಕ್ಕೆ ಭಾರತದ ಬಳಿ ಎಲ್ಲ ಸಾಮರ್ಥ್ಯ ಇದೆ ಅನ್ನೋದನ್ನ ಭಾರತ ಪ್ರೂವ್ ಮಾಡಿದೆ. ಇದು ಭಾರತದ ಮತ್ತೊಂದು ಗೆಲುವು, ಭಾರತದ ಮನೋಬಲ ಆತ್ಮಬಲಕ್ಕಿರುವಂತಹ ಗೆಲುವು. 10,000 ವರ್ಷಗಳ ಇತಿಹಾಸದಲ್ಲಿ ಭಾರತ ಯಾವತ್ತೂ ಕೂಡ ಮತ್ತೊಬ್ಬರ ಮೇಲೆ ಕಾಲು ಕೆರೆದು ದಾಳಿ ಮಾಡಿಲ್ಲ, ನಮ್ಮ ಮೇಲೆ ದಾಳಿ ಮಾಡೋಕೆ ಬಂದವ್ರನ್ನ ಸುಮ್ಮನೆ ಬಿಟ್ಟಿದ್ದೂ ಇಲ್ಲ.